ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಎರಡು ಸಾವಿರದ ಹದಿನೆಂಟರ ಮಾಡಲ್ ಐಕರ್ ಟ್ರ್ಯಾಕ್ಟರ್ ಐದು ಲಕ್ಷದ ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗಬಹುದು. ಜಿಲ್ಲಾ ಬೆಳಗಾವಿ, ತಾಲೂಕು ರಾಮದುರ್ಗ, ಸಾಕಿನ್ ಗುಣಗೂರು. ಐಕರ್ ಟ್ರ್ಯಾಕ್ಟರ್ ಜೊತೆ trailer. Phone number double eight six double one double four zero nine five. ಗಾಡಿ ಮೇಲೆ ಯಾವುದೇ ಲೋನ್ ಇಲ್ಲ. ಹೆಸರು ರಮೇಶ್ ಕೆರೆ. ನಲವತ್ತೈದು ಎಚ್ ಪಿ. ಸ್ಥಿತಿ ಉತ್ತಮ ಸ್ಥಿತಿ. ಹ್ಞೂ.
ಆ, ನೋಡಿ ವೀಕ್ಷಕರೇ, ನಾವು ಇಷ್ಟ ತನಕ ನಿಮಗೆ ಮಾಹಿತಿಯನ್ನು ಕೊಟ್ವಿ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ನಿಮಗೆ ಇಂಥ ಹೆಚ್ಚೆಚ್ಚು ಮಾಹಿತಿಗಳನ್ನು ಮತ್ತೆ ತೊಗೊಂಬರ್ತೀವಿ. ಅಲ್ಲಿವರೆಗೆ ಮತ್ತೆ ಮುಂದಿನ ವಿಡಿಯೋ ಕಾಯ್ತಾ ಇರಿ.
ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.